ಗೋಷ್ಠಿಗೆ ಎಲ್ಲ ಪತ್ರಕರ್ತರನ್ನು ಸ್ವಾಗತಿಸುತ್ತಾ, ಆ, ವೇದಿಕೆ ಮೇಲಿರುವ ಪಟ್ಟಣ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಅಬ್ದುಲ್ ಬಾಸಿದ್ರವರು ಹಾಗೂ ಪಟ್ಟಣ ಪಂಚಾಯತಿ ಸದಸ್ಯರಾದ ಅನಿಕೇತನ್ ರವರು, ಈ ಒಂದು ವಿಷಯ ಸ್ಥಳೀಯ ಯೋಜನಾ ಪ್ರಾಧಿಕಾರದ ವಿಷಯ ಇರೋದ್ರಿಂದ ನಮ್ಮ ಅನಿಕೇತನ್ ರವರು ಸ್ಥಳೀಯ ಯೋಜ ಯೋಜನಾ ಪ್ರಾಧಿಕಾರದ ಸದಸ್ಯರು ಮತ್ತು ಪಟ್ಟಣ ಪಂಚಾಯತಿ ಸದಸ್ಯರಿದ್ದರಿಂದ ಮುಂದೆ ವಿಷಯನ ಅವ್ರು ಮಾತಾಡ್ತಾರೆ.
ಬಂದಿರೋಂಥ ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ಹಾಗೂ ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಆ, ಪ್ರದೀಪ್ ರವ್ರಿಗೂ ಹಾಗೂ ಅಬ್ದುಲ್ ಬಾಸಿದ್ರವರು ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಎಲ್ಲರಿಗೂ ನಮಸ್ಕರಿಸ್ತಾ, ಯೋಜನಾ ಪ್ರಾಧಿಕಾರದ ವಿಚಾರಗಳನ್ನ ನಾನು ಚರ್ಚೆ ಮಾಡಲಿಕ್ಕೆ ಬಂದಿದ್ದೀನಿ. ನಿಮಗೆಲ್ಲ ತಿಳಿದಿರೋ ಹಂಗೆ ತುಂಬ ದಿನಗಳಿಂದ ಯೋಜನಾ ಪ್ರಾಧಿಕಾರದ್ದು ವಿಷಯಗಳು ಬರ್ತಾ ಇದೆ, ಪದೇ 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 ಅದೇ ವಿಷಯಗಳು ಬರ್ತಾ ಇದೆ. ಯಾಕೆಂದರೆ ನಾನೊಬ್ಬ ಯೋಜನಾ ಪ್ರಾಧಿಕಾರದ ಚುನಾಯಿತ ಪ್ರತಿನಿಧಿಯಾಗಿ ನನ್ನ ನನಗೆ ಅರ್ಕಲ್ಗೂಡಿನ ಶಾಸಕರು, ನಮ್ಮ ಹಾಸನ ಜಿಲ್ಲೆಯ ಸಂಸದರು ಮತ್ತು ನಮ್ಮ ಪಟ್ಟಣ ಪಂಚಾಯಿತಿಯ ಹದಿನೇಳು ಜನ ಕೌನ್ಸಿಲರ್ಗಳು ಸೇರಿಸಿ ಸೇರಿ ನನ್ನನ್ನು ಆಯ್ಕೆ ಮಾಡಿ ಕಳಿಸಿರೋಂಥದ್ದು ಯೋಜನಾ ಪ್ರಾಧಿಕಾರಕ್ಕೆ. ನಾನೊಬ್ಬ ಎಲೆಕ್ಟೆಡ್ ಮೆಂಬರ್ ಇದ್ದೀನಿ, ಆಮೇಲೆ ಇಡೀ ಪಟ್ಟಣವನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಯೋಜನಾ ಪ್ರಾಧಿಕಾರದಲ್ಲಿ ಏನೇ ವಿಚಾರ ಚರ್ಚೆಗೆ ಬಂದ್ರೂ ಸಹ ಇಡೀ ಅರಕಲಗೂಡು ಪಟ್ಟಣದ ಸಾರ್ವಜನಿಕರು ಕೇಳೋಂಥ ಕ್ವಶನ್ಗೆ ಆನ್ಸರ್ ಮಾಡಬೇಕಾಗಿರೋದು ನಾನು. ಯಾಕೆಂದ್ರೆ ಅವರನ್ನು ರೆಪ್ರೆಸೆಂಟ್ ಮಾಡ್ತಾ ಇರತಕ್ಕಂಥ ಸದಸ್ಯರುಗಳು ನನಗೆ ಕ್ವಶನ್ ಮಾಡ್ತಾರೆ, ಏನ್ ನಡೀತಾ ಇದೆ ಅಂತ ಕೇಳಿದಾಗ ಅದಕ್ಕೆ ಆನ್ಸರ್ ಮಾಡಬೇಕಾಗಿರೋದು ನಾನು. ಇವತ್ತು ಯೋಜನಾ ಪ್ರಾಧಿಕಾರದಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ನೇಮಕ ಆಗಿರೋಂಥ ಅಧ್ಯಕ್ಷರು ಯಾವುದೇ ಒಂದು ವಿಚಾರಗಳನ್ನು ಸಹ ಸದಸ್ಯರ ಗಮನಕ್ಕೆ ತರ್ತಾ ಇಲ್ಲ. ಯಾಕೆ? ನಾನು ಅವ್ರಿಗೆ ನೇರವಾಗಿ ಒಂದು ಕ್ವಶನ್ ಕೇಳ್ತಾ ಇದ್ದೀನಿ. ನಮ್ಮ ನಮ್ಮದೇ ಸರ್ಕಾರದ ಡಿಫಿಟೆಡ್ ಕ್ಯಾಂಡಿಡೇಟ್ ಇದಾರಲ್ಲ, ಅವ್ರಿಗೂ ಯೋಜನಾ ಪ್ರಾಧಿಕಾರಕ್ಕೂ ಏನ್ ಸಂಬಂಧ ಅಂತ ನನಗೆ ಗೊತ್ತಿಲ್ಲ. ಹೋಗ್ಲಿ, ಅಭಿವೃದ್ಧಿ ವಿಚಾರಕ್ಕೆ ಕರ್ಕೊ ಹೋಗ್ತಾರೆ ಅಂದ್ರೆ ನಮಗೂ ಸಂತೋಷ, ನಾವು ಅವ್ರ ಜೊತೆ ಕೈ ಜೋಡಿಸ್ತೀವಿ. ನಾನೊಬ್ಬ ಎಲೆಕ್ಟೆಡ್ ಮೆಂಬರ್ ಇದ್ದೀನಿ, ನಮ್ಮ ಗಮನಕ್ಕೆ ಬರ್ದನೆ ಏಕಾಏಕಿ ಏನಕ್ಕೆ ಬೆಂಗಳೂರಿಗೆ ಹೋದ್ರು? ನಾನೊಬ್ಬ ಚುನಾಯಿತ ಪ್ರತಿನಿಧಿ, ಇದನ್ನ ನನಗೆ ಕ್ವಶನ್ ಕೇಳ್ತಾ ಇದಾರೆ ನನಗೆ ಸದಸ್ಯರು, ನಮ್ಮ ಸದಸ್ಯರು ಕ್ವಶನ್ ಕೇಳ್ತಾ ಇದಾರೆ, ಏನಕ್ಕೆ ಅಂತ ಕೇಳ್ತಾ ಇದಾರೆ. ನಾವ್ ಏನ್ ಆನ್ಸರ್ ಮಾಡ್ಬೇಕು ಅವ್ರಿಗೆ? ಇದಕ್ಕೆ ನೇರವಾಗಿ ನಮ್ಮ ಸಿ ಡಿ ಅವರಾದ ಪುನೀತ್ ಅವರೇ ನಮ್ಗೆ ಹೇಳ್ಬೇಕು. ಯಾಕೆ ಅಂದ್ರೆ ಅವರು ಕಂಪ್ಲೀಟ್ ಆಗಿ ಇನ್ಚಾರ್ಜ್ ಅಲ್ಲಿ ಚಾರ್ಜ್ ಅಲ್ಲಿ ಇರೋದ್ರಿಂದ ಅವರು ನಮ್ಗೆ ಹೇಳ್ಬೇಕು. ಎಲ್ಲೋ ಒಂದ್ ಕಡೆ ಅಧ್ಯಕ್ಷರು ನಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾ ಇದಾರೆ, ಯಾವ ಉದ್ದೇಶಕ್ಕೆ ಅಂತ ನಮಗೆ ಗೊತ್ತಿಲ್ಲ. ನಮ್ಗೆ ಈಗ ರೀಸೆಂಟ್ ಆಗಿ ನಮ್ಮ ಶಾಸಕರು ಒಂದು ಅಲಿಗೇಷನ್ ಮಾಡ್ತಾರೆ ಟೌನ್ ಪ್ಲಾನಿಂಗ್ ಬಗ್ಗೆ. ಯಾಕೆ ಅಂದ್ರೆ ಬೆಂಕಿ ಇಲ್ದೇ ಹೊಗೆ ಆಡಲ್ವಂತೆ. ಯಾಕೆಂದ್ರೆ ಅವರು ಎಷ್ಟು ವರ್ಷದಿಂದ ರಾಜಕಾರಣ ಮಾಡಿದ್ದಾರೆ ಅಂದ್ರೆ ತುಂಬಾ ಸೀನಿಯರ್ ಇದ್ದಾರೆ ನಮ್ಮ ಶಾಸಕರು. ಅವ್ರು ರಾಜಕಾರಣ ಮಾಡಿರೋಷ್ಟು ಇನ್ನೂ ನಮ್ಗೆ ವಯಸ್ಸು ಕೂಡ ಆಗಿಲ್ಲ. ಹಾಗಾಗಿ ಅವ್ರು ಅಲಿಗೇಷನ್ ಮಾಡ್ತಾ ಇದ್ದಾರೆ ಅಂದ್ರೆ ಏನೋ ಒಂದು ಇರ್ಬೇಕಲ್ಲ. ಸುಮ್ ಸುಮ್ನೆ ಯಾರು ಕೂಡ ಅಲಿಗೇಷನ್ ಮಾಡಲ್ಲ, ಏನೋ ಒಂದು ಅದ್ರ ಹಿಂದೆ ಏನೋ ಒಂದು ಇರುತ್ತೆ. ಅದನ್ನ ನಾನು ಹೇಳ್ದಂಗೆ ಬೆಂಕಿ ಇಲ್ದಾನೆ ಹೊಗೆ ಆಡಲ್ಲಂತೆ. ಇವತ್ತು ಅರ್ಕಲ್ಗೂಡ್ ಟೌನ್ ಒಳಗಡೆ ಚರ್ಚೆ ಆಗ್ತಾ ಇರೋದು ಅದೇ ವಿಚಾರ. ಇಷ್ಟೊಂದೆಲ್ಲ ಅಲಿಗೇಷನ್ ಆದ್ರೂ ಅವರು ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ ಅಂದಾಗ ಹೌದು, ಅದರಿಂದ ಏನೋ ಒಂದು ಇರ್ಬೇಕಲ್ಲ. ಈಗ ಅವ್ರು ಹೋಗ್ ಬಂದ್ರು ಬೆಂಗಳೂರಿಗೆ, ಸಿ ಡಿ ಪ್ಲಾನ್ ತಗೋದ್ರು, ತೋರಿಸ್ಕೊ ಬಂದ್ರು, ಬಫರ್ ಝೋನ್ ನಾವು ಮಾಡ್ತಾ ಇದೀವಿ, ಇಂಡಸ್ಟ್ರಿಯಲ್ ಏರಿಯಾ ಮಾಡ್ತಾ ಇದೀವಿ. ಹೌದು, ಅರ್ಕಲ್ಗೂಡ್ ಪಟ್ಟಣಕ್ಕೆ ಅಭಿವೃದ್ಧಿ ಬೇಕಾಗಿದೆ. ಬಟ್ ಸದಸ್ಯರ ಗಮನಕ್ಕೆ ಯಾಕೆ ತರ್ತಾ ಇಲ್ಲ? ಇದಕ್ಕೆ ಆನ್ಸರ್ ಮಾಡ್ಬೇಕಾಗಿರೋದು ಯಾರು? ಇದರಿಂದ ಏನೋ ಇರ್ಬೇಕಲ್ಲ, ಒಳ್ಳೆ ಉದ್ದೇಶ ಅಂತೂ ಇಲ್ಲ, ದುರುದ್ದೇಶ ಇರ್ಬೇಕಲ್ವಾ? ಏನ್ ರಿಯಲ್ ಎಸ್ಟೇಟ್ ಮಾಡ್ಲಿಕ್ಕೆ ಹೊರಟಿದಾರಾ? ನಮ್ಮ ಅರ್ಕಲ್ಗೂಡ್ನ ದೇವನಹಳ್ಳಿ ಅಥವಾ ನೆಲಮಂಗಲದ ತರ ಏನಾದ್ರು ರಿಯಲ್ ಎಸ್ಟೇಟ್ ಮಾಡ್ಲಿಕ್ಕೆ ಏನಾದ್ರು ಪ್ಲಾನ್ ಮಾಡಿದಾರಾ? ಇದೆಲ್ಲ ಕ್ವಶನ್ನು ನಮ್ಮ ಸಾರ್ವಜನಿಕ ವಲಯದಲ್ಲಿ ಆಲ್ರೆಡಿ ಬರ್ತಾ ಇದೆ. ಅದಕ್ಕೆ ಆನ್ಸರ್ ಮಾಡ್ಬೇಕಾಗಿರೋದು ಯಾರು? ನಾವು. ಇದುವರೆಗೂ ಸಹ ಹೋಗ್ ಬಂದು ಆಲ್ರೆಡಿ ಒಂದು ತಿಂಗಳ ಮೇಲಾಗಿದೆ. ಇದನ್ನ ನಮ್ಮ ಅರ್ಕಲ್ಗೂಡಿನ ಶಾಸಕರು ಅಲಿಗೇಷನ್ ಮಾಡಿ ತುಂಬಾ ದಿನಗಳಾಗಿದೆ, ಚರ್ಚೆಗಳು ನಡೀತಾ ಇದೆ, ಇನ್ನೂ ಕೂಡ ಒಂದು ಮೀಟಿಂಗ್ ಕರೆದಿಲ್ಲ. ಮೀಟಿಂಗ್ ಕರೆದು ಏನಾಯ್ತು, ನಾವ್ ಯಾಕೆ ಬೆಂಗಳೂರಿಗೆ ಹೋಗಿದ್ವಿ, ಏನೇನ್ ಮಾಡ್ತಾ ಇದೀವಿ, ಏನೇನ್ ಚರ್ಚೆ ಆಗಿದೆ, ಸದಸ್ಯರು ಗಮನಕ್ಕೆ ತಂದಿದ್ದಾರಾ ಇದುವರೆಗೂ? ಇದಕ್ಕೆ ಅವರು ನನಗೆ ಆನ್ಸರ್ ಮಾಡಬೇಕಾಗುತ್ತೆ. ಅಧ್ಯಕ್ಷರು ಏನಿದ್ದಾರೆ, ನಮ್ಮ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ನೇಮಕ ಆಗಿರೋಂಥ ನಾಮಿನಿ ಅಧ್ಯಕ್ಷ ಏನಿದ್ದಾರೆ, ಅವರು ಇದಕ್ಕೆ ಆನ್ಸರ್ ಮಾಡಬೇಕು. ಯಾಕೆ ಸದಸ್ಯರನ್ನ ಹೊರಗಡೆ ಇಟ್ಟು ನೀವು ಒಬ್ಬರೇ, ನೀವು ಮತ್ತೆ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಡಿಫಿಟೆಡ್ ಕ್ಯಾಂಡಿಡೇಟು ಇಬ್ಬರು ಸೇರಿ ಏನ್ ಮಾಡ್ತಾ ಇದ್ದೀರಾ ಅಂತದನ್ನ ನೀವು ನಮ್ಗೆ ಆನ್ಸರ್ ಮಾಡಬೇಕು ಇವತ್ತಿನ ದಿನ. ಯಾಕೆ ಅಂದ್ರೆ ನೆಕ್ಸ್ಟ್ ನಮ್ಮ ಪಟ್ಟಣ ಪಂಚಾಯತಿಲಿ ನಡೆಯುವಂಥ ಮೀಟಿಂಗ್ಗಳಲ್ಲಿ ನಮ್ಮ ಸದಸ್ಯರುಗಳು, ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು ಕೇಳೋಂಥ ಕ್ವಶನ್ಸ್ಗೆ ಆನ್ಸರ್ ಮಾಡಬೇಕಾಗಿರೋದು ನಾನು. ಸೊ ಹಾಗಾಗಿ ನಾನು ಇವತ್ತು ನಿಮಗೆ ಕೇಳ್ತಾ ಇದ್ದೀನಿ, ಇದರ ಹಿಂದಿನ ಉದ್ದೇಶ ಏನು, ನೀವು ಯಾತಕ್ಕೋಸ್ಕರ ಹೋದ್ರಿ ಬೆಂಗಳೂರಿಗೆ? ಆಮೇಲೆ ನಮಗೆ ಇನ್ನೊಂದು ನೀವು ಹೇಳಿದ್ರಿ ಇದೇ ವಿಚಾರವಾಗಿ ಆಣೆ ಪ್ರಮಾಣ ಮಾಡೋಣ ಅಂದ್ಬಿಟ್ಟು ಕರೆದ್ರಿ. ಇದುವರೆಗೂ ಅರ್ಕಲ್ಗೂಡ್ ಟೌನ್ ಒಳಗಡೆ ಆ ಥರದ್ದೊಂದು ಸಿಚುಯೇಷನ್ ಬಂದೇ ಇಲ್ಲ. ಯಾಕೆಂದ್ರೆ ಸೀನಿಯರ್ ಆದಂಥ, ಹಿರಿಯರಾದಂಥ ಎ ಮಂಜಣ್ಣ ಸರ್ ಆಗಲಿ ಅಥವಾ ರಾಮಸ್ವಾಮಿ ಸರ್ ಆಗಲಿ ಅಷ್ಟೇ ಪ್ರಬುದ್ಧವಾಗಿ ರಾಜಕಾರಣ ಮಾಡ್ಕೊ ಬಂದಿದ್ದಾರೆ. ನಾವು ನೋಡ್ದಂಗೆ ನಾವು ಸಣ್ಣ ಮಕ್ಕಳಿಂದನೂ ಅವರಿಬ್ಬರನ್ನ ನೋಡ್ಕೊ ಬರ್ತಾ ಇದೀವಿ. ಇಲ್ಲ ಅವರು ಇಲ್ಲ ಇವರು ಹಾಗೆ ಬರ್ತಾ ಇದ್ದಾರೆ. ಇದುವರೆಗೂ ಈ ತರದೊಂದು ವಿಚಾರ ಅವ್ರ ಅವ್ರ ಮಾತಲ್ಲಿ ಬಾಯಲ್ಲಿ ಬಂದೇ ಇರಲಿಲ್ಲ. ನೀವ್ ಯಾಕೆ ಸಡನ್ ಆಗಿ ಇದನ್ನ ತಂದಿದ್ದೀರಾ? ನೀವ್ ಯಾಕೆ ಮಠಕ್ಕೆ, ಈಗ ನಮ್ಮ ಅರ್ಕಲ್ಗೂಡಲ್ಲಿರೋಂಥ ಮಠ ದೊಡ್ಡ ಮಠ, ಯಾರ್ಯಾರು ಬಂದು ಅದನ್ನ ಇನಾಗ್ರೇಷನ್ ಮಾಡಿದ್ದಾರೆ ಅಂತ ನಮಗೆ ಎಲ್ಲರಿಗೂ ಗೊತ್ತಿದೆ. ಸುತ್ತೂರು ಸ್ವಾಮಿಗಳಾಗ್ಲಿ, ಸಿದ್ಧಗಂಗಾ ಸ್ವಾಮಿಗಳಾಗ್ಲಿ, ಅಥವಾ ಆದಿಚುಂಚನಗಿರಿ ಸ್ವಾಮಿಗಳಾಗ್ಲಿ, ಎಲ್ಲರೂ ಬಂದು ಅರ್ಕಲ್ಗೂಡ್ ಮಠನ ಇನಾಗ್ರೇಷನ್ ಮಾಡಿದ್ದಾರೆ. ಅದನ್ನ ಕಟ್ಟಲಿಕ್ಕೆ ಸ್ವಾಮೀಜಿಗಳು ತುಂಬಾ ಕಷ್ಟಪಟ್ಟು ಶ್ರಮ ಹಾಕಿ ಒಂದು ಗದ್ಗೆ ಮಾಡಿದ್ದಾರೆ. ತುಂಬಾ ಸತ್ಯವಾಗಿ ಇರೋಂಥ ಗದ್ದಿಗೆ. ಅದನ್ನ ಯಾಕೆ ನೀವು ಅಪ ಅಪವಿತ್ರ ಮಾಡ್ಲಿಕ್ಕೆ ಹೊರಟಿದ್ರಿ? ಯಾಕೆ ಹೋಗಿ ಅಲ್ಲಿ ಕೂತ್ಕೊಂಡ್ರಿ ನೀವು? ಅದು ಅವಶ್ಯಕತೆ ಏನಿದೆ? ಯಾರಿಗೂ ಕೂಡ ಅದರ ಅವಶ್ಯಕತೆ ಏನಿದೆ ಅಂತ ನಿಮ್ಗೆ ನೀವು ಮಾಡಿರೋಂಥ ಕೆಲಸ ಸಾರ್ವಜನಿಕರು ನಿಮ್ಗೆ ಕ್ವಶನ್ ಮಾಡ್ತಾ ಇದ್ದಾರೆ. ಅದರ ಅವಶ್ಯಕತೆ ಏನಿತ್ತು ನಿಮ್ಗೆ ಅಂತ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ಈ ತರದೆಲ್ಲ ಬೆಳವಣಿಗೆಗಳ ಜೊತೆಗೆ ನಮ್ಮ ಅಧ್ಯಕ್ಷರು ಏನು ಕೆಲವೊಂದು ಮತ್ತೆ ಆರೋಪ ಬರ್ತಾ ಇದೆ, ಲೇಔಟ್ಗಳನ್ನ ಡೆವಲಪ್ಮೆಂಟೇ ಆಗಿಲ್ಲ, ಆಲ್ರೆಡಿ ರಿಲೀಸ್ ಮಾಡ್ಕೊಡ್ತಾ ಇದ್ದಾರೆ, ಪರ್ಮಿಷನ್ಸ್ ಕೊಡ್ತಾ ಇದ್ದಾರೆ. ಅದನ್ನ ಸೈಟ್ಗಳನ್ನ ಸೇಲ್ ಮಾಡ್ಲಿಕ್ಕೆ ಅಧ್ಯಕ್ಷರು ಯಾರೇ ಸದಸ್ಯರ ಗಮನಕ್ಕೆ ಬರ್ದಾನೆ, ಅಲ್ಲಿ ಒಂದು ರಸ್ತೆ ಇರಲ್ಲ, ಮೂಲಭೂತ ಸೌಕರ್ಯ ಆಗಿರಲ್ಲ, ಡೆವಲಪ್ಮೆಂಟ್ಸ್ ಇರಲ್ಲ, ಬಟ್ ರಿಲೀಸ್ ಮಾಡ್ಕೊಡ್ತಾ ಇದ್ದಾರೆ ಅಂತ ನಮ್ಮ ಸಾರ್ವಜನಿಕ ವಲಯದಲ್ಲಿ ಮಾತಾಡ್ತಾ ಇದ್ದಾರೆ. ಇದರ ಹಿಂದಿನ ಉದ್ದೇಶ ಏನು ಅಂತ ಅವ್ರು ನಮ್ಗೆ ಹೇಳ್ಬೇಕು. ಯಾಕೆಂದ್ರೆ ನಮ್ಮ ಅರ್ಕಲ್ಗೂಡಲ್ಲಿ ಆಲ್ರೆಡಿ ಈ ತರ ಡೆವಲಪ್ಮೆಂಟ್ ಆಗದೆ ಇರೋಂಥ ಲೇಔಟ್ಗಳಿಗೆ ಪರ್ಮಿಷನ್ ಕೊಟ್ಟು ಇವತ್ತು ನಾವು ಪಟ್ಟಣ ಪಂಚಾಯತಿಯಿಂದ ಅನುಭವಿಸ್ತಾ ಇದೀವಿ. ನಮ್ಮ ಕೌನ್ಸಿಲ್ ಬಾಡಿ ಏನಿದೆ, ನಮ್ಗೆ ಗ್ರಾಂಟ್ಸ್ ಇಲ್ದಾನೆ ಇರೋ ಗ್ರಾಂಟ್ಸ್ ಅಲ್ಲಿ ನಾವು ಅವರಿಗೆ ಮೂಲಭೂತ ಸೌಕರ್ಯನ ಒದಗಿಸ್ಕೊಳ್ಳಕ್ ಆಗ್ತಾ ಇರೋಂಥ ಪರಿಸ್ಥಿತಿಲಿ ನಾವಿದೀವಿ. ಅದಕ್ಕೊಂದು ಉದಾಹರಣೆ ಅಂದ್ರೆ ಗದ್ದೆಹಳ್ಳದಲ್ಲಿ ಒಂದು ಲೇಔಟ್, ಇವತ್ತು ಮಳೆ ಬಂದ್ರೆ ಅಲ್ಲಿ ನೀರು ನಿಲ್ಲುತ್ತೆ. ಯಾಕೆ ಅಂದ್ರೆ ಡೆವಲಪ್ಮೆಂಟ್ ಆಗದೇನೆ ರಿಲೀಸ್ ಮಾಡಿರೋದ್ರಿಂದ ಇವತ್ತು ಅವ್ರು ಬಂದು ನೇರವಾಗಿ ಪಟ್ಟಣ ಪಂಚಾಯತಿ ಕೇಳ್ತಾರೆ, ನಾವು ಕಂದಾಯ ಕಟ್ತಾ ಇರೋದು ನಿಮ್ಗೆ, ನೀವು ನಮ್ಗೆ ಮೂಲಭೂತ ಸೌಕರ್ಯ ಕೊಡ್ಬೇಕು ಅಂತ. ಈ ತರದ್ದು ಒಂದು ವ್ಯವಸ್ಥೆ ಟೌನ್ ಪ್ಲಾನಿಂಗ್ ಅಲ್ಲಿ ನಡೀತಾ ಇದೆ. ಈ ಟೌನ್ ಪ್ಲಾನಿಂಗ್ ಎಲ್ಲ ನಿಮ್ಗೆಲ್ಲ ಗೊತ್ತಿರಂಗೆ ಎರಡ್ ಸಾವಿರದ ಹದಿನಾರಲ್ಲಿ ಇದೆ ಮಂಜಣ್ಣ ಅವರು ಅವತ್ತಿನ ಕಾಂಗ್ರೆಸ್ ಇದರಿಂದ ಎಂ ಎಲ್ ಎ ಆಗಿರೋಂಥ ಟೈಮಲ್ಲಿ ಅರ್ಕಲ್ಗೂಡ್ಗೆ ಅರಕಲಗೂಡ್ ಡೆವಲಪ್ಮೆಂಟ್ಸ್ಗೆ ಅಂತ ತಂದವರು ಇದೇ ಮಂಜಣ್ಣ ಅವರು. ಎರಡ್ ಸಾವಿರದ ಹದಿನಾರಲ್ಲಿ ಮೊದಲನೇ ಅಧ್ಯಕ್ಷರಾಗಿ ಮುದ್ಕೆ ರಮೇಶ್ ಅಣ್ಣ ಅವರಾಗಿರ್ತಾರೆ ಅವತ್ತಿನ ನಾಮಿನೇಟೆಡ್ ಅಧ್ಯಕ್ಷರಾಗಿ. ಸೊ ಟೌನ್ ಪ್ಲಾನಿಂಗ್ ವಿಚಾರವಾಗಿ ನಾನು ಹೇಳಿದ್ದೀನಿ, ಮುಂದಿನದಾಗಿ ಮಾಡಿದ್ದೀನಿ, ಅವ್ರಿಗೆ ವಾರ್ನು ಕೂಡ ಮಾಡಿದ್ದೀನಿ ಸರ್. ಇದನ್ನ ಯಾಕೆಂದ್ರೆ ನಾನೇನಾದ್ರು ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಆಗಿರೋದ್ರಿಂದ ನೇಮಕ ಆಗಿರೋಂಥ ಅಧ್ಯಕ್ಷರುಗಳು ನಾವು ನಮ್ಮ ಸರ್ಕಾರದ ವಿರುದ್ಧ ಮಾತಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಇಷ್ಟು ದಿನ ತಾಳ್ಮೆಯಿಂದ ಇದ್ವಿ. ಬಟ್ ಇವತ್ತು ಮಾತಾಡೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅವರೇ ತಗೊಂಬಂದಿರೋದು, ಮಾತಾಡೋಂಥ ಪರಿಸ್ಥಿತಿಗೆ ಅವರೇ ತಗೊಂಬಂದಿದ್ದಾರೆ. ನಾನು ಅವ್ರಿಗೆ ವಾರ್ನ್ ಮಾಡಿದ್ದೀನಿ. ಒಂದು ಮೀಟಿಂಗನ್ನ ಪ್ರೋಟೋಕಾಲ್ ಏನಿದೆ ಮೀಟಿಂಗ್ ಕರೀಲಿಕ್ಕೆ ಎಷ್ಟು ದಿನ ಮುಂಚೆ ನೀವು ಸಬ್ಜೆಕ್ಟ್ ಕೊಡಬೇಕು, ಇಷ್ಟು ದಿನ ಮೀಟಿಂಗ್ ಎಷ್ಟು ದಿನ ಆಯ್ತು, ಎಷ್ಟು ತಿಂಗಳಾಯ್ತು ಮೀಟಿಂಗ್ ಕರೆದು, ಅದಕ್ಕಿಂತ ಮುಂಚಿನ ಮೀಟಿಂಗ್ ಅಲ್ಲಿ ನೀವು ನಮಗೆ ಸಬ್ಜೆಕ್ಟ್ ಕಳಿಸಿದ್ದೀರಾ. ಒಂದಿನ ಮುಂಚೆ ಫೋನ್ ಮಾಡ್ತಾರೆ, ನಾವು ಫೋನ್ ರಿಸೀವ್ ಮಾಡಲಿಲ್ಲ ಅಂದ್ರೆ ಮಾಡಲ್ಲ. ಮತ್ತೆ ಬೆಳಿಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ಫೋನ್ ಮಾಡ್ತಾನೆ, ಸರ್ ಮೀಟಿಂಗು ಬರಲ್ವಾ ಅಂತ. ಎಷ್ಟು ದಿನ ಮುಂಚೆ ಕೇಳಬೇಕು? ನಾನು ಇದೆಲ್ಲ ಕ್ವಶನ್ಸ್ನ ಕೇಳಿದ್ದೀನಿ ಪುನೀತ್ ಅವ್ರಿಗೆ. ಅವ್ರಿಗೆ ಹೇಳಿದ್ದೀನಿ, ಸರ್ ಇದೇನಾದ್ರು ಕಂಟಿನ್ಯೂ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮ್ಮ ಎಗನೆಸ್ಟ್ ಆಗಿ ನಾನು ಬರಿತೀನಿ, ಎಲ್ಲೆಲ್ಲಿ ಬರೀಬೇಕು ಅಂತ ನನಗೆ ಗೊತ್ತಿದೆ, ಅದೇನು ಆಕ್ಷನ್ ಆಗುತ್ತೆ ಅನುಭವಿಸಕ್ಕೆ ರೆಡಿ ಇರಿ ಅಂತ.